ಇಲ್ಲೆಲ್ಲ ಸ್ವಲ್ಪ ಪೆಟ್ಟಾಗಿದೆ. ಓಹೋ, ತುಂಬ ನಾಯಿಗಳೆಲ್ಲ ಇದ್ದಾವೆ ತುಂಬ. ಅದಕ್ಕೆ ನಾವು ಇಲ್ಲಿ ಕಟ್ಟಾಕಿದ್ದೀವಿ. ಸ್ವಲ್ಪ ಕಾಲಿಗೆಲ್ಲ ತುಂಬ ಪೆಟ್ಟಾಗಿದೆ ಸರ್. ಇಲ್ಲಿ ಇಲ್ಲಿಗೆಲ್ಲ ತುಂಬ ಪೆಟ್ಟಾಗಿದೆ, ನಡೆಯೋಕ್ಕಾಗುತ್ತೆ. ಮತ್ತು ತುಂಬ ನಾಯಿಗಳಿದ್ದಾವೆ, ಅದು ಬಿಡ್ತಾ ಇಲ್ಲ. ಇಲ್ಲಿಗೆಲ್ಲ ತುಂಬ ಪೆಟ್ಟಾಗಿದೆ, ಆ ಕಡೆ ಬೆನ್ನಿಗೆಲ್ಲ ಸ್ವಲ್ಪ ಪೆಟ್ಟಾಗಿದೆ. ಇದು ಕರೆಕ್ಟ್ ಲೊಕೇಶನ್ ಬಂದುಬಿಟ್ಟು ಬೊಮ್ಮನಕುಡ್ಗೆ, ಯೋಗೇಂದ್ರಣ್ಣನ ತಮ್ಮನ ತೋಟದಲ್ಲಿದೆ, ನರೇಂದ್ರ. ಹಾಂ, ತೋಟದಲ್ಲಿದೆ, ರೋಡ್ ಸೈಡೇ ಇದೆ ಇದು.
ಕಾಲೆಲ್ಲ ಸರಿ ಮಾಡ್ಕೊಂತಿದೆ.
ಇನ್ನು ನೆಕ್ಕಲಕ್ಕಾಗಲ್ಲ.
ಹಾಂ, ನೆಕ್ಕಕ್ಕಾಗಲ್ವಲ್ಲ ಇಲ್ಲಿ. ಅಲ್ಲೊಂಚೂರು ರೇಟ್ ಆಗುತ್ತೆ.
ಇಲ್ಲುಂಟು, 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 ಇಲ್ಲುಂಟು.
ಏನು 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 ಏನು?
ಇಲ್ಲ ಇಲ್ಲ, ಏನು ಮಾಡೋದು ನಾನು
ವಿಡಿಯೋ ಮಾಡೋದು.
ಬೇಡವಾ?
ನೀನು ಯಾರಿಗಾರ ಸೆಂಡ್ ಮಾಡಿ ನಾಳೆ ನಿನಗೆ ಬರ್ತದೆ ಅನ್ಕೊ ನೀನು.
ಯಾಕೆ?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.